ಆದ್ರ ತಂಗಿ ಸಿಗ್ತಾಳ ಈಗ ಟೆನ್ಷನ್ ಆಗ್ಬ್ಯಾಡ್ರಿ ಲವ್ ಮಾಡಂಗ ಮಾಡ್ರಿ ಮಾಡ್ರಿ ಸಿಕ್ಕ ಸತಿ ಅದ ಹೇಳ್ಬೇಕ ಅದ್ರಾಗಿನ ಎಲ್ಲ ನಮ್ಮ ಹುಡುಗರು ಒಳಗ ಐತಿ ಕೇಳ್ತಾರ ನೀ ಹೇಳು ದಾರಿ ಒಳಗ ನಡ್ಕೊಂಡ್ ನಮ್ಮ ಹುಡುಗರು ಎಲ್ಲಾರು ಸರ ನಾ ಪ್ರತಿನಿತ್ಯ ಕುಡಿಯುವ ಸವಿ ವಾಟರ್ ಬಾಟಲಿ ಮ್ಯಾಗ ಆಣಿ ಮಾಡಿ ಹೇಳ್ತೀನಿ ರೀ ಅವನಿಗ ಯಾಕತ್ತ ಅವ್ರ ಮೋಸ ಮಾಡ್ಲಿಲ್ಲ ಅಂದಿದ್ರ ಉತ್ತರ ಕರ್ನಾಟಕದಾಗ ಇಷ್ಟ ಜಾನಪದ ಜೀವಿಗಳ ಎದಕ್ಕ ಈ ವೇದಿಕೆ ಮರ್ತೈತಿ ರೀ ಇಷ್ಟ ಜಾನಪದಗಳ ಎದಕ್ ಹೊಡ್ಕೊಂತಿದ್ದೇವ್ರಿ ಭೂಮಿ ಮ್ಯಾಗ ಸೂರ್ಯ ಚಂದ್ರರು ಬೆಳಕು ಕೊಡೋದು ಎಷ್ಟು ಸತ್ಯ ಐತಿ ಭೂಮಿ ಮ್ಯಾಗ ಸೂರ್ಯ ಚಂದ್ರರು ಬೆಳಕು ಕೊಡೋದು ಎಷ್ಟು ಸತ್ಯ ಐತಿ ಗುರುಗಳ ಹಂಗ ನಮ್ಮ ಹುಡುಗರು ಜೀವನದಾಗ ಹುಡುಗಾರ ಮೋಸ ಮಾಡ್ತಾರ ಅಷ್ಟ ಐತ್ರಿತಾರುಂಬ ಏನ್ ಮಾಡೋದು ಬರ್ರಿ ಇದು ಆಟ ಕುಂಟು ಲೆಕ್ಕ ಬೇಕಾರ ಬಾ ಇಲ್ಲಿ ಬಾ ಬರ್ಲಿಲ್ಲ ಅಂದ್ರೆ ನಿಮ್ ಮನೇದೇವ್ರಿಗೆ ಬಾ ಈಗ ರೀ ವರ್ಲಿ ಜೋರಾ ಚಪ್ಪಾಳೆ ಓ ತ್ಯಾಂಕ್ ಯು ನಮ್ಮ ಟೀಮ್ ನಮಗೆ ಯಾವತ್ತೂ ಸಪೋರ್ಟ್ ಇರುತ್ತೆ ಹಲೋ ನಿಮ್ಮ ಮಂದಿ ಚಪ್ಪಾಳೆ ಹೊಡಿಸ್ ನೋಡ್ ನೋಮ್ಯಾರ ಇವತ್ತು ನನ್ ಸ್ವಲ್ಪ ಧ್ವನಿ ಇಲ್ಲ ಪಾಪ ಅವ್ರು ಗಪ್ ಕುಂತಾರ ಬ್ಯಾಡ ನಾ ಹೇಳಿದ್ ಚಪ್ಪಾಳಿ ನಾ ಧ್ವನಿ ಅಲ್ಲ ಅದ ಅವ್ರಿಗ್ ಒಮ್ಮೆ ಒಮ್ಮೆ ಹೇಳು ಒತ್ತಗ ಹೇಳಿ ನಡಿತೈತಿ ಅಕ್ಕಾರ ಅವಾರ ಇವತ್ ರೂಪಾಯಿ ಇದ್ರೆ ಕೊಡ್ರಿ ಅಲ್ಲಿಂದ ಬಂದೀನಿ ఇన్నే నిమ్మ ముందప్పద నోడు సున జాత్ర టుబ్బా మారా ನಾ ವಾಪಸ್ ಏನಾರ ಅಂದ್ರೆ ಟ್ರೋಲ್ ಹಾಕ ಒಂದ್ ಗಪ್ಪದಿಲ್ಲ ಉಳಿದಿದ್ದ ನಾನ ಉಳಿಸಿನ ಏನು ಅನ್ಬೇಡ ಇವ್ರಂದ್ರೆ ನಡೀತಿದ್ರೆ ನಾವ್ ಹೆಣ್ಮಕ್ಳು ಏನೋ ಒಂದ್ ಅಂದ್ರು ಮ್ಯಾಲೆ ಎಬ್ಸಿ ಬಿಡ್ತಾರ ಅದನ್ನ ಗಪ್ಪಿ ನಿಮ್ಮಿಂದ ಹಿಂದೆ ನೂರಾರು ಜೀವ ಸಾಯ್ತಿರ್ತಾವ ನಿಮ್ಗೆ ಏನೋ ಗೊತ್ತೈತಿ ಊರಾಗ ನಮ್ಮಿಂದ ಜಗಳ ಹತ್ತಿಲ್ಲ ನಿಮ್ಮಿಂದ ಕೊಡ್ಲಿ ಬಡಿ ಗಾಡಿ ಆಡ್ತಾವ ಇತಿಹಾಸ ಐತಿ ಹಾ ಬರ್ಲಿ ಇನ್ನೊಮ್ಮೆ ನಿಮ್ ಮಂದಿದ ನಮ್ ಮಂದಿ ಎಲ್ಲಾರು ಜೋರ ಚಪ್ಪಾಳೆ ತಟ್ರಿ ಹೆಣ್ಮಕ್ಳು ಯಾವ ಬಿಡ್ರಿ ಹಬ್ಬ ಮುಗಿತ್ ನಾಡ ರೊಟ್ಟಿ ಪಟ್ಟಿ ಮಾಡ್ಬೇಕು ಪಾಪ ರೊಟ್ಟಿ ನಮ್ಮ ಸಿಂಹ ಏ ಹೆಣ್ಮಕ್ಳು ನಿಮಗ ರೊಟ್ಟಿ ಬಡದ ಏನ್ ಸುಸ್ತ ನಾವು ತಂದ ಹಾಕ್ಲಿಕ್ಕೆ ನೀನ್ ಮಾಡಿ ಹಾಕ್ತಿದ್ಯಾ ಬೋಬಣಿ ನಾವ್ ಮಾಡಿದ ತಿನ್ನೋದ್ಲೇ ನೀರು ನೀ ಮಾಡಿ ಹಾಕ್ಲಿಲ್ಲ ಅಂದ್ರೆ ಅಕ್ರೆ ಸಂಗಡದ ಮಾಡ್ತಿವ್ ಎರಡ್ ದಿನ ತಿಂತಿ ಎರಡು ದಿನ ತಿಂತಿ ಬಾಜಿ ಮನಿಗ್ ಹೋಗಿ ಎರ್ಡ್ ದಿನಾ ಬಂದಿ ಮೂರ ದಿನಾ ಆತ ಇಪ್ಪತ್ತೊಂದ ವರ್ಷ ತಿಂದಿವಂತ ಇನ್ನ ಇಪ್ಪತ್ತ್ವರ್ಷ ತಿನ್ನಾಕ ಏನಾಗುತ್ತಾ ನಿಮಗ ರೊಕ್ಕಾನು ನಾವ ಕೊಡಬೇಕ ತಿನ್ನಾಕ ಕುಡಿಯಾಕ ತಲಿ ಕೆಡ್ಸೋಬೇಡ ಮ ಎಲ್ಲರ ಇವ್ರ ಇಲ್ಲಾಂದ್ರ ಏನಾಯ್ತು ದೇವ್ರ ನಮ್ ಕೈ ಕೊಟ್ಟಾನ ಏ ಮಾಡ್ಕೊಂತಿನನು ಅವನ ಅಡ್ಗಿ ಎರಡು ದಿನ ಮಾಡ್ಕೊಂಡ್ ತಿಂತಿರಿ ಎಟ್ ದಿನಾ ತಲೆ ಕೆಡ್ಸೋನಲ್ಲಾ ಎಟ್ ದಿನಾ ಅಕ್ಕ ಹಾದ್ರ ತಂಗಿ ಸಿಗ್ತಾವ ಈಗ ಟೆನ್ಸನ್ ಆಗ್ಬ್ಯಾಡ್ರಿ ಲವ್ ಮಾಡಂಗ ಮಾಡ್ರಿ ಮಾಡ್ರಿ ಸಿಕ್ಕ ಸತ್ತಿ ಇಬ್ರು ಕೈ ಲವ್ ಮಾಡಂಗ ಮಾಡ್ರಿ ಅಪ್ಪ ಹೋಗ್ಯಾಕೆ ಮಗಳ ಅಂದ್ರ